ಯಲ್ಲಾಪುರ ಪಟ್ಟಣದಲ್ಲಿ ನೂತನ ಶಿಲಾಮಯ ಶ್ರೀ ದತ್ತ ಮಂದಿರ ಲೋಕಾರ್ಪಣೆ. ರಾಮಚಂದ್ರಾಪುರಮಠದ ಶ್ರೀ ರಾಘವೇಶ್ವರ ಶ್ರೀ ಸಾನ್ನಿಧ್ಯ. ಪಟ್ಟಣದ ನಾಯಕನಕೆರೆಯ ತಟದಲ್ಲಿ ನೂತನ ಶಿಲಾಮಯ ದತ್ತ ಮಂದಿರ ಲೋಕಾರ್ಪಣೆ ಹಾಗೂ ಮೂರ್ತಿ ಶಿಖರ ಪ್ರತಿಷ್ಠೆ ಕಾರ್ಯಕ್ರಮವನ್ನು ಶ್ರೀ ರಾಮಚಂದ್ರಾಪುರದ ಮಠಾಧೀಶ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ನೆರವೇರಿಸಿ ನಂತರ ಧರ್ಮಸಭೆಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಡಿಸೆಂಬರ್ ಹದಿನಾಲ್ಕರಂದು ರಾತ್ರಿ ಸುಮಾರು ಹನ್ನೊಂದು ಗಂಟೆಗೆ ಜಾಂಬವತಿ ಕಲ್ಯಾಣ ಯಕ್ಷಗಾನ ಪ್ರದರ್ಶನ ಮೂಲಕ ಎರಡನೇ ದಿನದ ಶ್ರೀ ದತ್ತ ಮಂದಿರ ಲೋಕಾರ್ಪಣೆ ಕಾರ್ಯಕ್ರಮವು ಸಂಪನ್ನಗೊಂಡಿತು. ಶ್ರೀ ದತ್ತ ಮಂದಿರ ಲೋಕಾರ್ಪಣೆಗೊಳಿಸಿ ಮೂರ್ತಿ ಶಿಖರ ಪ್ರತಿಷ್ಠೆಯನ್ನು ಶ್ರೀ ರಾಮಚಂದ್ರಾಪುರದ ಮಠಾಧೀಶ ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿಗಳವರು ನೆರವೇರಿಸಿ ನಂತರ ಧರ್ಮಸಭೆಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಪ್ರತಿಯೊಬ್ಬರ ಜೀವನಕ್ಕೆ ಮೂರು ಸಂಗತಿಗಳು ಬೇಕು: ಶುದ್ಧತೆ, ಸಿದ್ಧತೆ, ಬದ್ಧತೆ ಬೇಕು. ಅದರಂತೆ ಕಳೆದ ವರ್ಷ ದತ್ತ ಜಯಂತಿಯಂದು ಸಂಕಲ್ಪಿಸಿದಂತೆ ಶಿಷ್ಯ ಸಮೂಹದ ಬದ್ಧತೆಯ ಸಿದ್ಧತೆಯಿಂದ ಶ್ರೀ ದತ್ತ ಮಂದಿರ ಲೋಕಾರ್ಪಣೆಗೊಳಿಸುವ ಮೂಲಕ ಮಹತ್ಕಾರ್ಯ ಕೈಗೂಡಿದ ಸಂತೃಪ್ತಿ ಇಂದು ಲಭಿಸಿದೆ. ಶ್ರೀ ದತ್ತನ ಸಾನ್ನಿಧ್ಯ ಇಲ್ಲಿನ ಜನರ ಆತ್ಮಗೌರವದ ಪ್ರತೀಕ. ನಮಗೆ ಇದು ಬಹುದೊಡ್ಡ ಮನೋಬಲವಾಗಿದ್ದು ಸಂಭ್ರಮದ ಕ್ಷಣವಾಗಿದೆ. ಹಲವು ಎಡರು ತೊಡರುಗಳು ಬಂದರೂ ಅಸಂಭವವನ್ನು ಸಂಭವವಾಗಿಸಿದ್ದು ಶ್ರೀ ದತ್ತನ ಕೃಪೆಯಾಗಿದೆ ಎಂದರಲ್ಲದೆ, ಯಲ್ಲಾಪುರದಲ್ಲಿ ದತ್ತನಿಗೆ ಒಂದು ಸ್ಥಳವಿರಲಿ ಎಂಬುದು ನಮ್ಮ ಆಶಯವೇ ಹೊರತು ಯಲ್ಲಾಪುರದಲ್ಲಿ ನಮಗೆ ಆಶ್ರಯದ ಸ್ಥಾನವಿರಲಿ ಎಂಬುದಲ್ಲ. ದತ್ತಾತ್ರೇಯ ಗುರುವಿನ ಶಕ್ತಿ ಎಷ್ಟು ಅದ್ಭುತ ಎಂಬುದು ನಿಮ್ಮೆಲ್ಲರ ಮುಂದೆ ಗೋಚರಿಸುತ್ತಿದೆ. ಅಮೃತಸಿದ್ಧಿ ಯೋಗದ ಗಳಿಗೆಯಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಈ ಮಂದಿರ ಎಲ್ಲರ ಅಭೀಷ್ಟಗಳನ್ನು ಸಿದ್ಧಿಸುವ ಕ್ಷೇತ್ರವಾಗಲಿದೆ ಎಂದರು. ಶಾಸಕ ಶಿವರಾಮ ಹೆಬ್ಬಾರ್ ಮಾತನಾಡಿ, ಸುಮಾರು ನಲವತ್ತೈದು ವರ್ಷಗಳ ಹಿಂದೆ ಶಿವಾನಂದ ಯೋಗಿ ತಪಸ್ವಿಗಳು ಇಲ್ಲಿಗೆ ಬಂದು ನೆಲೆಸಿ ದೇವಸ್ಥಾನದ ಪುನರ್ ನಿರ್ಮಾಣದ ಕನಸು ಕಂಡಿದ್ದು ಇಂದು ಈಡೇರಿದೆ. ಹಿರಿಯರು ಪಟ್ಟ ಶ್ರಮಕ್ಕೆ ಸಾರ್ಥಕ ಕ್ಷಣವಾಗಿದೆ. ಶ್ರೀ ದತ್ತನ ಕ್ಷೇತ್ರ ಗಾಣಗಾಪುರದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಬಳಲುತ್ತಿದೆ. ನಾನು ಸಚಿವನಾಗಿದ್ದಾಗ ಅಲ್ಲಿಗೆ ಭೇಟಿ ನೀಡಿದ್ದೆ. ಇದೀಗ ಅಲ್ಲಿನ ಜನರೇ ಇಲ್ಲಿಗೆ ದರ್ಶನಕ್ಕೆ ಬರುವಂತಾಗುತ್ತದೆ. ಧಾರ್ಮಿಕ ಶಕ್ತಿ ಇಲ್ಲಿ ನೆಲೆ ನಿಂತಿದೆ ಎಂದರು. ದೇವಸ್ಥಾನ ನಿರ್ಮಾಣ ಸಮಿತಿ ಅಧ್ಯಕ್ಷ ಜ್ಯೋತಿಷಿ ವೇದಮೂರ್ತಿ ಗೋಪಾಲಕೃಷ್ಣ ಭಟ್ ಹಂಡ್ರಮನೆ ಪ್ರಾಸ್ತಾವಿಕ ಮಾತನಾಡಿದರು. ಆಡಳಿತ ನೀತಿ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್. ವಿ. ದೇಶಪಾಂಡೆ, ಹೊಸಕೋಟೆಯ ಶಾಸಕ ಶರತ್ ಬಚ್ಚೇಗೌಡ ಗುರುಗಳಿಗೆ ಫಲ ಸಮರ್ಪಣೆಗೈದು ಶ್ರೀಗಳ ಆಶೀರ್ವಾದ ಪಡೆದರು. ಜಯಲಕ್ಷ್ಮೀ ಶ್ರೀನಿಧಿ ಗುರುಗೀತೆ ಹಾಡಿದರು. ಚಂದ್ರಕಲಾ ಭಟ್, ರಾಜಶೇಖರ್, ನಾಗರಾಜ ಮಧ್ಯಸ್ಥ ನಿರ್ವಹಿಸಿದರು. ಶನಿವಾರ ಬೆಳಗ್ಗೆಯಿಂದ ರಾತ್ರಿಯವರೆಗೂ ವಿವಿಧ ಧಾರ್ಮಿಕ ಕಾರ್ಯಗಳಾದ ಪುಣ್ಯಾಹ ಪೂಜಾ ಹವನ, ಸಪ್ತಾಧಿವಾಸ ಹೋಮ, ಕಲಾತತ್ವ ಹವನ, ಶಾಂತಿ, ಪ್ರಾಯಶ್ಚಿತ್ತ ಹವನ, ಶಾಂತಿಪಾಠ, ನೇತ್ರೋನ್ಮೀಲನ, ನಿರೀಕ್ಷೆ, ಕಲಾ ತತ್ವನ್ಯಾಸ, ಬ್ರಹ್ಮ ಘಟ ಸ್ಥಾಪನೆ, ರಾಜೋಪಚಾರ ಸೇವೆ ಹೀಗೆ ಕಾರ್ಯಕ್ರಮಗಳು ನಡೆದವು. ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಹಣ್ಣು ಕಾಯಿ ಸೇವೆ ಸಲ್ಲಿಸಿ ಅನ್ನಸಂತರ್ಪಣೆಯಲ್ಲಿ ಪಾಲ್ಗೊಂಡು ಶ್ರೀದೇವರ ಕೃಪೆಗೆ ಪಾತ್ರರಾದರು. ವಾಣಿ ರಮೇಶ್ ಹೆಗಡೆ ಸಂಗಡಿಗರಿಂದ ಭಕ್ತಿ ಸಂಗೀತ, ಪೂರ್ಣಚಂದ್ರ ಯಕ್ಷಕಲಾ ಪ್ರತಿಷ್ಠಾನ ಕುಂಭಾಶಿ ತಂಡದಿಂದ ಜಾಂಬವತಿ ಕಲ್ಯಾಣ ಯಕ್ಷಗಾನ ಪ್ರದರ್ಶನ ನಡೆಯಿತು.
ಈ ಸ್ಥಳ ದತ್ತನಿಗೆ ಸೇರಿರ್ತಕ್ಕಂಥದ್ದು ಅಂತ, ದತ್ತನ ಸಾನ್ನಿಧ್ಯ ವ್ಯಕ್ತವಾಗಿರುವಂಥದ್ದು ಅಂತ. ಈಗಾಗಲೇ ಶಾಸಕರು ಗಾಣಗಾಪುರದ ನೆನಪು ಮಾಡಿಕೊಂಡ್ರು. ನಮಗಂತೂ ಅನಿಸ್ತದೆ ಒಂದು ದಿನ ಬರ್ತದೆ ಗಾಣಗಾಪುರದಿಂದ ಜನ ಇಲ್ಲಿಗೆ ಬರ್ತಾರೆ ಅಂತ. ದತ್ತನ ವಿಶೇಷ ದರ್ಶನಕ್ಕಾಗಿ, ಅದ್ಭುತ ದರ್ಶನಕ್ಕಾಗಿ ಗಾಣಗಾಪುರದಿಂದ ಒಂದು ದಿನ ಜನ ಇಲ್ಲಿಗೆ ಬರುವಂತಾದ್ರೆ ಆಶ್ಚರ್ಯ ಇಲ್ಲ. ಇವತ್ತು ನಮಗೆ ವಿಚಿತ್ರ ಅಂತ ಅನಿಸ್ಬೋದು, ಅದು ಅವತ್ತು ಸಹಜ ಅಂತ ಅನಿಸ್ಬೋದು. ಅದು.
ಇಲ್ಲದಂಥ ಕಾಲಕ್ಕೆ ಯಾವ ಆಸೆ ಅಪೇಕ್ಷೆ ಇಲ್ಲದೆ ಕೇವಲ ಸನ್ಯಾಸಿಗಳಾಗಿ ಈ ಮಂದಿರಕ್ಕೆ ಪೂಜೆ ಮಾಡಿಕೊಂಡು ಹತ್ತು ಭಕ್ತರು ಇರುವಂಥ ಕಾಲ. ಆ ಕಾಲಘಟ್ಟದಲ್ಲಿ ತನ್ನ ಶ್ರದ್ಧೆಯನ್ನು ದತ್ತ ಮಂದಿರದಲ್ಲಿ ಇಟ್ಟುಕೊಂಡು ಬದುಕಿದ್ದು. ಅಂಥವು ನೆನಪು ಸದಾಕಾಲ ಈ ಮಂದಿರದಲ್ಲಿ ಉಳಿಬೇಕು ಅಂತ ಹಿರಿಯರು ಪಟ್ಟಿರ್ತಕ್ಕಂಥ ಶ್ರಮ, ಈ ಗುರುಗಳ ಆಶೀರ್ವಾದ ಅವ್ರ ಮೇಲೂ ಇರಲಿ, ಆ ಕುಟುಂಬಕ್ಕೆ ಇರಲಿ ಅನ್ನುವಂಥ ಮಾತನ್ನು ಹೇಳಿ, ಗುರುಗಳಿಂದ ನನ್ನ ಕ್ಷೇತ್ರಕ್ಕೆ, ನನ್ನ ಯಲ್ಲಾಪುರಕ್ಕೆ ಮತ್ತಷ್ಟು ಧಾರ್ಮಿಕ ಶಕ್ತಿ ಹೆಚ್ಚು ಬಂದಿದೆ.
ಆ ದಿವ್ಯ ಮಣಿಯನ್ನು ನಾನು ಕದ್ದಿದ್ದೇನೆ, ಸತ್ರಾಜಿತನ ತಮ್ಮ ಪ್ರಸೇನನನ್ನು ನಾನು ಕೊಂದಿದ್ದೇನೆ ಎನ್ನುವಂತಹ ಆರೋಪ ನನ್ನ ಮೇಲೆ ಬಂದಿದೆ.